ಸರ್ಕಾರ ನಮ್ಮ ಬೇಡಿಕೆಗಳು ಈಡೇರಿಸದಿದ್ದರೆ 2ನೇ ತಾರೀಕಿನಿಂದ ನಾವು ನೀರು ಸರಬರಾಜನ್ನು ಕೂಡ ಸ್ಥಗಿತಗೊಳಿಸ್ತೇವೆ ಸರ್.
ಸಂಘಕ್ಕೆ
ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ?
ಈ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಸದಸ್ಯರಿದ್ದಾರೆ, ಹಾಗೆ ಪಟ್ಟಣ ಪಂಚಾಯಿತಿಯ ಎಲ್ಲ ನೌಕರಸ್ಥರಿದ್ದಾರೆ. ಅವ್ರನ್ನ ಮಾತನಾಡಿಸೋಣ. ಇವತ್ತು ಅವರು ಒಂದು ಧರಣಿ ಸತ್ಯಾಗ್ರಹಕ್ಕೆ ಕುಳಿತುಕೊಂಡಿರುವಂಥದ್ದು, ಹಾಗೆ ಆ ಕಾರಣಗಳೇನು ಅಂತಕ್ಕಂಥದ್ದನ್ನು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸರ್, ಈಗ ತಾವು ಕೇಂದ್ರ ಕಚೇರಿ ಚಿತ್ರದುರ್ಗ ಹಾಗೆ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದಿಂದ ತಾವು ಒಂದು ಧರಣಿಯನ್ನು ಕೂತ್ಕೊಂಡಿದ್ದೀರಿ ಸರ್. ಏನು ಕಾರಣ, ಏನಾಗಬೇಕು ಅನ್ನುವಂಥದ್ದು ಸರ್?
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ, ನಮ್ಮ ರಾಜ್ಯಾಧ್ಯಕ್ಷರ ಮನವಿಯ ಮೇರೆಗೆ ನಾವು ಈಗಾಗಲೇ ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು 11-4-2025ರಂದು ಸರ್ಕಾರಕ್ಕೆ ಬೇಡಿಕೆಗಳನ್ನು ಸಲ್ಲಿಸಿದ್ದೇವೆ. ಮತ್ತು ದಿನಾಂಕ 12-4-2025ರಿಂದ 26-5-2025ರವರೆಗೆ ಕಪ್ಪು ಬಟ್ಟೆ ಧರಿಸಿಕೊಂಡು ಮುಷ್ಕರವನ್ನು ಮಾಡಿದ್ದೇವೆ. ನಮ್ಮ ಹಲವಾರು ಬೇಡಿಕೆಗಳನ್ನು ಸರ್ಕಾರವು ಈಡೇರಿಸದೇ ಇರುವ ಪ್ರಯುಕ್ತ ದಿನಾಂಕ 27-5-2025ರಿಂದ ಅನಿರ್ದಿಷ್ಟ ಮುಷ್ಕರವನ್ನು ನಾವು ಈಗ ಪ್ರಾರಂಭಿಸಿದ್ದೇವೆ. ಮೊಟ್ಟ ಮೊದಲನೇದಾಗಿ ನಮ್ಮ ಕಾರ್ಯಾಲಯದಲ್ಲಿ, ನಮ್ಮ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ನಿರ್ವಹಿಸುತ್ತಕ್ಕಂತಹ ಲೋಡರ್ಸ್ಗಳು ಮತ್ತು ಡ್ರೈವರ್ಸ್ಗಳು ಮತ್ತು ಹೆಲ್ಪರ್ಗಳು ಇವರೆಲ್ಲರುಗಳನ್ನು ಖಾಯಮಾತಿ ಮಾಡಬೇಕು ಅನ್ನುವಂಥ ಬಹುದೊಡ್ಡ ಬೇಡಿಕೆ. ಮತ್ತು ನಮಗೆ ರಾಜ್ಯ ಸರ್ಕಾರಿ ನೌಕರ ಸಂಘದವರಿಗೆ ಕೊಟ್ಟಂಥ ಜ್ಯೋತಿ ಸಂಜೀವಿನಿಯನ್ನು ನಮಗೆ ವಿಸ್ತರಿಸಬೇಕು. ಮತ್ತು ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆ ಈಗೇನು 7 ಲಕ್ಷ ರೂಪಾಯಿ ಇದೆಯಲ್ಲ, ಅದು 15 ಲಕ್ಷ ರೂಪಾಯಿಗೆ ಏರಿಕೆ ಮಾಡಬೇಕು. ಮತ್ತು ಅದು ಅಲ್ಲದೆ ಇತರೆ ಹೆಲ್ಪರ್ಗಳು, ಲೋಡರ್ಸ್ಗಳು, ಅಟೆಂಡರ್ಗಳಿಗೂ ಕೂಡ ಗೃಹಭಾಗ್ಯ ಯೋಜನೆಯನ್ನು ವಿಸ್ತರಿಸಬೇಕು. ಮತ್ತು ನೇಮಕಾತಿ ನಿಯಮಗಳಲ್ಲಿ ಹಲವಾರು ಹುದ್ದೆಗಳು ಖಾಯಮಾತಿ ಇರುವುದಿಲ್ಲ, ಅವುಗಳನ್ನು ಹುದ್ದೆಗಳನ್ನು ಖಾಯಮಾತಿ ಮಾಡಬೇಕು. ಮತ್ತು ಪಂಚಾಯತ್ ರಾಜ್ ಇಲಾಖೆ ಯಾವ ರೀತಿಯಾಗಿ ಸರ್ಕಾರದ ನೌಕರರೆಂದು ಪರಿಗಣಿಸಿದ್ದಾರೋ ಅದೇ ರೀತಿಯಾಗಿ ನಮ್ಮನ್ನು ಕೂಡ ಪಂಚಾಯತ್ ರಾಜ್ ಇಲಾಖೆಯ ಅನುಸಾರವಾಗಿ ನಮ್ಮನ್ನು ಕೂಡ ಸರ್ಕಾರಿ ನೌಕರರಿಂದ ಪರಿಗಣಿಸಿ ನಮ್ಮನ್ನು ಖಾಯಮಾತಿ ಮಾಡಿ ನಮಗೆ GPF ಇನ್ನಿತರ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅನ್ನುವಂಥ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತಿನ ದಿವಸ ಮುಷ್ಕರವನ್ನು ರಾಜ್ಯಾದ್ಯಂತ ಪ್ರಾರಂಭಿಸಿದ್ದೀವಿ ಸರ್. ನಿನ್ನೆ ಈ ಮುಷ್ಕರದ ಕುರಿತು ಮಾಡ್ತೀವಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೇವೆ ಸರ್.
ಸರ್, ಈಗ ಎಲ್ಲ ಪಟ್ಟಣ ಪಂಚಾಯತಿಗಳಲ್ಲಿ ಮುಷ್ಕರವ ಅಥವಾ ಈ DC ಕಚೇರಿ ಮುಂದೆ ಅಥವಾ ಬೇರೆ ಬೇರೆ ಜಾಗಗಳಲ್ಲಿ ಏನಾದರೂ ಹಮ್ಮಿಕೊಳ್ಳುವಂತಹ ನಿರೀಕ್ಷೆ ಇದೆಯಾ ಹಾಗೆ?
ಇಲ್ಲ, ಎಲ್ಲ ಪಟ್ಟಣ ಪಂಚಾಯತಿಗಳು ಮುಂದೂ ಮುಷ್ಕರ ಪ್ರಾರಂಭವಾಗಿದೆ ಸರ್, ಏಕಕಾಲಕ್ಕೆ ಪ್ರಾರಂಭವಾಗಿದೆ ಸರ್.
ಅಂದರೆ ಮುಂದಿನ ಹಂತ ಏನು ಅಂತ? ಇವತ್ತಂತೂ ಮುಷ್ಕರ ಮಾಡಿದ್ರಿ, ಮುಂದಿನ ಹಂತ ಏನು? ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದು ಅಥವಾ ಆ ಥರ ಏನಾದರೂ ಇದೆಯಾ?
ಈಗಾಗಲೇ ಮನವಿ ಕೊಟ್ಟಿದ್ದೇವೆ ಸರ್. ನಾವು 1ನೇ ತಾರೀಕಿನ ತನಕ ಮುಷ್ಕರವನ್ನು ಮಾಡುತ್ತೇವೆ ಮತ್ತು ಅಲ್ಲಿಯವರೆಗೆ ಸರ್ಕಾರ ನಮ್ಮ ಬೇಡಿಕೆಗಳು ಈಡೇರಿಸದಿದ್ದರೆ 2ನೇ ತಾರೀಕಿನಿಂದ ನಾವು ನೀರು ಸರಬರಾಜನ್ನು ಕೂಡ ಸ್ಥಗಿತಗೊಳಿಸ್ತೇವೆ ಸರ್.
ಕರ್ನಾಟಕ ರಾಜ್ಯ ಪೌರ ಸೇವಾ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ, ಶಾಖೆ ಶಿರೂರು ಪಟ್ಟಣ ಪಂಚಾಯತಿ. ನಾವು ಅನಿರ್ದಿಷ್ಟ ಧರಣಿಯನ್ನು ಹಮ್ಮಿಕೊಂಡಿದ್ದು ರಾಜ್ಯಾದ್ಯಂತ ಇದೆ. ಕರ್ನಾಟಕದ ತುಂಬ ಎಲ್ಲ ಮುನ್ಸಿಪಾಲ್ಟಿಯವರು ಲೋಡರ್ಸು, ಡಾವರ್ಗಳು, ಕ್ಲೀನರ್ಸ್ ಅವ್ರನ್ನ ನೇರ ಪಾವತಿಯಿಂದ ಪರ್ಮನೆಂಟ್ ಮಾಡೋ ಸಂಬಂಧ ಹೋಗ್ತಿದ್ದೀವಿ. ಒಳ್ಳೆ ವಾಟರ್ ಮ್ಯಾನ್ಗಳು ಅವರು ಪರ್ಮನೆಂಟ್ ಮಾಡಬೇಕು. ನಮ್ಮ KGID ಅಂದ್ರೆ ಸರ್ಕಾರಿ ನೌಕರಾಗಿ ಪರಿಗಣಿಸಬೇಕಾಗಿ ಸರ್ಕಾರ ಮನವಿ ಇದೆ. ನಾವು ಪೌರ ಸೇವಾ ಸಂಘ ಕೆ ಪ್ರಭಾಕರ್ ಅವರ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಅಧಿನಿಷ್ಠವಾಗಿ ಕೂಡ್ಕೊಂಡಿದ್ದೀವಿ.
ಕರ್ನಾಟಕ ರಾಜ್ಯ ನೌಕರರ ಸಂಘ ಚಿತ್ರದುರ್ಗ ಶಾಖೆ ಶಿರೂರು ಪಟ್ಟಣ ಪಂಚಾಯತಿ ರಾಜ್ಯಾಪ್ತಿ ಮುಷ್ಕರ ಇದೆ ಇದು. ನಮ್ಮ ಲೋಡರ್ಸು, ಕ್ಲೀನರ್ಸು, ನೀರು ಸರಬರಾಜು, ಹೊರಗುತ್ತಿಗೆ ಆಧಾರ ಮೇಲೆ ಕೆಲಸ ಮಾಡ್ತಾ ಇರೋರನ್ನ ಕಾಯಂಗೊಳಿಸುವ ಸಲುವಾಗಿ ನಮ್ಮ ಸಂಜೀವಿನಿ ಗೃಹ ಇದ್ರ ಬಗ್ಗೆ ನಮ್ಮ ಮುಷ್ಕರ ಇದೆ. ನಮ್ಮ ರಾಜ್ಯ ಸಂಘದಿಂದ ಮುಷ್ಕರ ರಾಜ್ಯಾದ್ಯಂತ ಇರೋದ್ರಿಂದ ಅವರ ಆಜ್ಞೆಯ ಮೇರೆಗೆ ನಾವು ಸಹ ಮುಷ್ಕರ ಮಾಡ್ತಾ ಇದ್ದೀವಿ. ಈಗ ಮುಷ್ಕರ ಮುಗಿಯೋವರೆಗೆ 2ನೇ ತಾರೀಕಿನ ನಂತರ ನೀರು ಸ್ಥಗಿತಗೊಳಿಸುವ ಒಂದು ನಿರ್ಧಾರ ಇದೆ. ಅಷ್ಟರೊಳಗೆ ಏನಾದರೂ ನಮ್ಮ ಸರ್ಕಾರ ಬೇಡಿಕೆಗಳನ್ನು ಈಡೇರಿಸಿತಂದ್ರೆ ನಾವು ಮುಷ್ಕರವನ್ನು ಮುಕ್ತಾಯಗೊಳ್ಳುತ್ತೆ.
Okay sir.
ದುಡಿವ ಜನರ ಹೊಟ್ಟೆ ಮೇಲೆ ಹೊಡೆಯಬೇಡಿರಿ, ಅವರ ಶಾಪದಿಂದ ನಾಳೆ ನರಳಬೇಡಿರಿ.